ಬಿಜೆಪಿಯ ವಿಧಾನ ಪರಿಷತ್ ಸದಸ್ಯ ಸಿ.ಟಿ ರವಿ ಬೆಳಗಾವಿಯ Suvarna Soudha ದಲ್ಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಅಶ್ಲೀಲ ಪದ ಬಳಸಿ ನಿಂದಿಸಿದ ಪ್ರಕರಣ ಮಾಸುವ ಮುನ್ನವೇ ಅದೇ ಬಿಜೆಪಿಯ ಮತ್ತೊಬ್ಬ ಹಿರಿಯ ನಾಯಕ ಆರ್ ಅಶೋಕ್ ಕರ್ತವ್ಯ ನಿರತ Police ಅಧಿಕಾರಿಯ ಮೇಲೆ ದರ್ಪ ಮೆರೆದು ಅಧಿಕಾರಿಯನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸುವ ಮೂಲಕ ಸುದ್ದಿ ಹಾಕಿದ್ದಾರೆ. ಆರ್ ಅಶೋಕ್ ಅವರು Police ಅಧಿಕಾರಿಯ ಮೇಲೆ ನಾಲಿಗೆ ಹರಿಬಿಟ್ಟಿರುವಂತಹ ವಿಡಿಯೋ ಸದ್ಯ ಮೀಡಿಯಾ ಹಾಗೂ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಅಶೋಕ್ ಅವರ ಈ ಮಾತುಗಳನ್ನ ಕೇಳಿಸ್ಕೊಂಡಿರುವಂತಹ ಸಾರ್ವಜನಿಕರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಅಷ್ಟಕ್ಕೂ ನಡೆದದ್ದೇನು ಅನ್ನೋದನ್ನ ಮೊದಲಿಗೆ ಹೇಳ್ಬಿಡ್ತೀವಿ ಕೇಳಿ. ಇತ್ತೀಚೆಗೆ ರಾಜ್ಯ ಸರ್ಕಾರ ಸರ್ಕಾರಿ ಬಸ್ಗಳ ಟಿಕೆಟ್ ದರವನ್ನ ಹೆಚ್ಚಿಸಿ ಆದೇಶವನ್ನ ಹೊರಡಿಸಿತ್ತು. ಸರ್ಕಾರದ ಈ ನಿರ್ಣಯವನ್ನ ವಿರೋಧಿಸಿ ಜನವರಿ ಮೂರರಂದು ಬೆಂಗಳೂರಿನ ಮೆಜೆಸ್ಟಿಕ್ ಬಸ್ ನಿಲ್ದಾಣಕ್ಕೆ ತಮ್ಮ ಬೆಂಬಲಿಗರು ಹಾಗೂ ವಿಧಾನ ಪರಿಷತ್ತಿನ ವಿಪಕ್ಷ ನಾಯಕ chalavadi narayanaswamy ಅವರ ಜೊತೆಗೆ ಭೇಟಿ ನೀಡಿದಂತಹ ಆರ್ ಅಶೋಕ್ ಪ್ರಯಾಣಿಕರಿಗೆ ಗುಲಾಬಿ ಹೂಗಳನ್ನ ನೀಡಿ Bus ticket ದರ ಏರಿಸಿದ್ದಕ್ಕೆ ಸಿಎಂ ಸಿದ್ದರಾಮಯ್ಯನವರ ಪರ ನಾನು ನಿಮ್ಮ ಕ್ಷಮೆ ಕೇಳ್ತೀನಿ ಅಂತ ಪ್ರತಿಭಟನೆಯನ್ನ ಶುರುವಿಟ್ಕೊಂಡಿದ್ರು. ಹೀಗೆ ಹತ್ತಾರು ಬೆಂಬಲಿಗರ ಪಡೆಯನ್ನ ಕಟ್ಕೊಂಡು ಮೆಜೆಸ್ಟಿಕ್ಗೆ ಬಂದಿದ್ದಂತಹ ಆರ್ ಅಶೋಕ್ ಬಾಯಿ ಮಾತಿನಲ್ಲಿ ನಮ್ಮದು ಪ್ರತಿಭಟನೆಯಲ್ಲ, ಪ್ರಯಾಣಿಕರಿಗೆ ಹೂ ಕೊಡೋ ಕಾರ್ಯಕ್ರಮ ಅಂತಿದ್ರು ಕೂಡ ಅವರ ನಡೆ ನುಡಿ ಎಲ್ಲವೂ ಬೇರೆಯದ್ದೇ ಆಗಿತ್ತು ಎಂಬುದು ಆ ಘಟನೆಯ ವಿಡಿಯೋವನ್ನ ನೋಡಿದ ಎಂಥವರಿಗೂ ಅರ್ಥವಾಗುತ್ತೆ. ಹೀಗೆ ಗುಂಪನ್ನ ಕಟ್ಕೊಂಡು ಬಂದಂತಹ ಆರ್ ಅಶೋಕ್ ಅವರೊಂದಿಗೆ ಗೌರವಯುತವಾಗಿಯೇ ನಡೆದುಕೊಂಡು ತಮ್ಮ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಂತಹ Police ಅಧಿಕಾರಿಗಳ ಮೇಲೆ ನಾಲಿಗೆಯನ್ನ ಹರಿಬಿಡ್ತಾರೆ. ನನ್ನನ್ನ ತಡೆದ್ರೆ ಹುಷಾರ್, ಏ ಬಾರೋ, ನಿಮ್ಮ ಹೆಸರನ್ನೆಲ್ಲ ನೋಟ್ ಮಾಡ್ಕೊಂಡು ಇಟ್ಕೋತೀನಿ, ಮುಂದೆ ಇದೇ ಸರ್ಕಾರ ಇರಲ್ಲ, ನಮ್ಮ ಸರ್ಕಾರ ಬಂದಾಗ ನೋಡ್ಕೋತೀನಿ, ಜನ್ಮ ಪೂರ್ತಿ ನೆನ್ಪಿಟ್ಕೋಬೇಕು ಹಂಗ್ ಮಾಡ್ತೀನಿ ಅಂತ ಧಮಕಿ ಹಾಕ್ತಾರೆ. ಅಷ್ಟೇ ಅಲ್ಲದೆ ದಯವಿಟ್ಟು ಸಹಕರಿಸಿ ಸರ್ ಅಂತ ತಮ್ಮನ್ನ ತಡೆಯೋಕೆ ಯತ್ನಿಸಿದ ಇನ್ಸ್ಪೆಕ್ಟರ್ ಮಾರುತಿ ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾರೆ. ಅಶೋಕ್ ಆಡಿದ ಬೈಗುಳದ ಮಾತೇನು ಅನ್ನೋದನ್ನ ನಾವಂತೂ ಹೇಳೋಕೆ ಸಾಧ್ಯ ಇಲ್ಲ. ಬೀಪ್ ಹಾಕಿ ತೋರಿಸೋ ಪ್ರಯತ್ನ ಮಾಡ್ತೀವಿ, ಒಂದ್ಸತಿ ನೋಡ್ಕೊಂಬಿಡಿ. ನಾವು ಅಟ್ಲೀಸ್ಟ್ ಬೀಪ್ ಹಾಕ್ಬೋದು, ಆದ್ರೆ ನಾನು ಅಪೋಸಿಷನ್ ಲೀಡ್ರು ಅಂತ ಜಂಬ ಕೊಚ್ಕೊಳ್ಳೋ ಈ ಆರ್ ಅಶೋಕ್ ಅವರ ಬಾಯಿಗೆ ಲಗಾಮ್ ಹಾಕೋದ್ಯಾರು? ಅಶೋಕ್ ಆಡಿದ ಬೈಗುಳದ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆಯಲ್ಲ, ಅದಕ್ಕೆ ಕಡಿವಾಣ ಹಾಕೋರು ಯಾರು? ಈ ಆರ್ ಅಶೋಕ್ Police ಅಧಿಕಾರಿಗಳ ಮೇಲೆ ದರ್ಪ ತೋರಿಸ್ತಿರೋದು ಇದೇ ಮೊದಲೇನಲ್ಲ ಅನ್ನೋದು ನಿಮ್ಮ ಗಮನದಲ್ಲಿರಲಿ. ಈ ಹಿಂದೆ ಸಿ ಟಿ ರವಿ ಅರೆಸ್ಟ್ ಆದ ಸಂದರ್ಭದಲ್ಲಿ ಖಾನಾಪುರ Police ಸ್ಟೇಷನ್ಗೆ ಭೇಟಿ ನೀಡಿದಂತಹ ಆರ್ ಅಶೋಕ್ ಅಲ್ಲೂ ಕೂಡ ಬೆಳಗಾವಿ ಎಸ್ ಪಿ, ಆ ಸ್ಟೇಷನ್ನಿನ ಇನ್ಸ್ಪೆಕ್ಟರ್ ಎಲ್ಲರ ಮೇಲೂ ಎಗರಾಡಿದ್ರು. ನಿಮ್ಮ ಹೆಸರುಗಳನ್ನ ನೆನ್ಪಿಟ್ಕೊಂಡಿರ್ತೀನಿ, ಮುಂದೆ ಇದೇ ಸರ್ಕಾರ ಇರಲ್ಲ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಾಗ ನಿಮ್ಮನ್ನ ನೋಡ್ಕೋತೀನಿ ಅಂತ ತಾವೊಬ್ಬ ಜನಪ್ರತಿನಿಧಿ ಅನ್ನೋದನ್ನು ಮರೆತು ಬೀದಿ ರೌಡಿಗಳ ಹಾಗೆ ಆವಾಜ್ ಹಾಕಿದ್ರು. ಆದ್ರೆ ಆಗ್ಲೂ ಕೂಡ ಅಶೋಕ್ ಅವರ ಎಗರಾಟ, ಕಿರ್ಚಾಟ ಎಲ್ಲವನ್ನೂ ಸಹಿಸಿಕೊಂಡಿದ್ದಂತಹ ಪೊಲೀಸರು ಸಂಯಮದಿಂದಲೇ ವರ್ತಿಸಿದ್ರು.
ಏನ್ರಿ? ಏನ್ ನಿಮ್ಮದೇ?
ಏನ್ ಗು- ಏನ್ ಗೂಂಡಾಗಿರಿನಾ? ನಾನು ಹೋಮ್ ಮಿನಿಸ್ಟರ್ ಆಗಿದ್ದವನು, ಇದೇ ಬಟ್ಟೆ ಹಾಕೊಂಡು ನನ್ನ ಹತ್ರನು ಬರ್ಬೇಕು, ಗೊತ್ತಿರ್ಲಿ, ಜ್ಞಾಪಕ ಇರ್ಲಿ.
ನಾನೀಗ ಅಪೋಸಿಷನ್ ಲೀಡ್ರು, ಹಿಂದೆ ಹೋಮ್ ಮಿನಿಸ್ಟರ್ ಆಗಿದ್ದೆ, ನಂಗೂ ಕಾನೂನು ಗೊತ್ತು ಅಂತೆಲ್ಲ ಬಿಲ್ಡಪ್ ಕೊಡುವಂತಹ ಈ ಅಶೋಕ್ ಅವರಿಗೆ ಕರ್ತವ್ಯ ನಿರತ Police ಸಿಬ್ಬಂದಿಯ ಜೊತೆ ಹೇಗೆ ನಡೆದುಕೊಳ್ಬೇಕು ಅನ್ನೋ ಕನಿಷ್ಠ ಜ್ಞಾನವೂ ಇಲ್ಲದೆ ಹೋಯ್ತಾ ಅನ್ನೋದೇ ಈಗ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇರುವಂತಹ ವಿಚಾರ. ಅಶೋಕ್ ಅವರ ದುರ್ನಡತೆಯನ್ನು ಕಂಡ ಜನ ಇದು ವಿಪಕ್ಷ ನಾಯಕರು ವರ್ತಿಸುವಂತಹ ರೀತಿನ ಅಂತ ಚೀಮಾರಿ ಹಾಕ್ತಿದ್ದಾರೆ. ಹೀಗೆ ಅಧಿಕಾರಿಗಳಿಗೆ ಬೈಯೋದು, ಕಂಡ ಕಂಡವರ ಮೇಲೆ ದರ್ಪದಿಂದ ರೇಗೋದು ಆರ್ ಅಶೋಕ್ ಒಬ್ಬರ ಚಾಳಿ ಮಾತ್ರ ಅಲ್ಲ. ಯಾವ ಸಿ ಟಿ ರವಿಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಅಂತ ಇವರು ಖಾನಾಪುರ ಸ್ಟೇಷನ್ ಎದುರು ಹೋಗಿ ಗಲಾಟೆ ಮಾಡಿದ್ರು, ಆ ಸಿ ಟಿ ರವಿಯ ಬಂಧನಕ್ಕೆ ಕಾರಣವಾಗಿದ್ದು ಕೂಡ ಅವರ ಎಲಬಿಲ್ಲದ ನಾಲಿಗೆ ಅನ್ನೋದನ್ನ ಬಿಡಿಸಿ ಹೇಳೋ ಅಗತ್ಯ ಇಲ್ಲ. ಇನ್ನು ಗುತ್ತಿಗೆದಾರನ ಬಳಿ ಲಂಚಕ್ಕೆ ಬೇಡಿಕೆ ಇಟ್ಟು ಆತನನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಆತನ ಪತ್ನಿಯ ಬಗ್ಗೆ ಕೀಳಾಗಿ ಮಾತನಾಡಿದ್ದ ರೇಪ್ ಕೇಸ್ ಆರೋಪಿ ಶಾಸಕ Munirathna ಕೂಡ ಇದೇ ಬಿಜೆಪಿ ಲೀಡರ್ ಅನ್ನೋದನ್ನ ಮರೆಯೋ ಹಾಗಿಲ್ಲ. ನಾವು ಸಭ್ಯಸ್ಥರು, ಮಹಿಳೆಯರನ್ನ ಮಾತೆಯರು ಅಂತ ಪೂಜಿಸೋ ಪಕ್ಷ ನಮ್ಮದು ಅಂತ ಬಿಲ್ಡಪ್ ಕೊಡೋ ಇದೇ ಬಿಜೆಪಿ ನಾಯಕರು ಸದನದಲ್ಲಿ ಒಬ್ಬ ಸಚಿವೆಗೆ ಹಾಗೂ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ನಲ್ಲಿ ತಮ್ಮ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಂತಹ ಇನ್ಸ್ಪೆಕ್ಟರ್ ಮಾರುತಿ ಅವರ ತಾಯಿಗೆ ಎಂತ ಬೆಲೆ ಕೊಟ್ಟರು, ಏನೇನು ಮಾತನಾಡಿದ್ರು ಅನ್ನೋದನ್ನ ಇಡೀ ರಾಜ್ಯವೇ ನೋಡಿದೆ. ಬಿಜೆಪಿಗರ ಈ ತುಚ್ಛ ಮಾತುಗಳಿಗೆ ಜನರಿಂದ ಆಕ್ರೋಶವೂ ಕೂಡ ವ್ಯಕ್ತವಾಗ್ತಿದೆ. ಹೀಗೆ ಹಾದಿ ಬೀದಿಯಲ್ಲಿ ನಾಲಿಗೆಯನ್ನು ಹಾರಿಬಿಡುವಂತಹ ಈ ಬಿಜೆಪಿ ನಾಯಕರು ಇನ್ನಾದ್ರೂ ಎಚ್ಚೆತ್ತುಕೊಂಡು ಘನತೆಯಿಂದ ವರ್ತಿಸಲಿ ಅನ್ನೋದೇ ನಮ್ಮ ಆಶಯ.